ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೋಬೇಕಿತ್ತು. ಏನಂತಂದರೆ, ನಾನು ರೀಸೆಂಟಾಗಿ ಅಂದರೆ ಒಂದು 2 to 3 days back ನಾನೊಂದು ಬುಕ್ ತರಿಸಿದ್ನಿ ಓದಬೇಕಂತೇಳಿ. ಆ ಬುಕ್ ಬಂದಿಟ್ಟು ಅವಳಿಲ್ಲದ ಆ ಸಂಜೆಗಳು ಅಂಥೇಳಿ. ಸೊ ಇದನ್ನ ವಿನಾಯಕ್ ಕೊಳಾಳ್ ಅವರು ಬರೆದಿದ್ರು. ಇದು ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿಬಿಟ್ಟು ಓದಬೇಕು ಅಂತೇಳಿ ತರಿಸ್ದೆ. ಸೊ ತುಂಬ ಚೆನ್ನಾಗಿದೆ ಬುಕ್ಕು. ಓದ್ತಾ ಓದ್ತಾ ಏನೋ ಒಂದು ಇಂಟ್ರೆಸ್ಟಿಂಗ್. ಟೋಟಲ್ ಇದರಲ್ಲಿ 14 ಪಾರ್ಟ್ಸ್ ಬರ್ತಾವು. ಸೊ ಈ 14 ಭಾಗದಲ್ಲೂ ಕೂಡ ಪ್ರತಿಯೊಂದು ಭಾಗದಲ್ಲೂ ಆತ ಅಂದರೆ ಕತೆಗಾರ ಏನು ಮಾಡಿದ್ದಾನೆ ಅಂತಂದರೆ ಒಂದು ತಾಯಿ ಬಗ್ಗೆನೂ ಬರೆದಿದ್ದಾನೆ. ಆದರೂ ಡಿಫ್ರೆಂಟ್ ಡಿಫ್ರೆಂಟಾಗಿ. ಮೊದಲೇ ಇದರಲ್ಲಿ ಹೆಂಗೆ ಅಂತಂದರೆ ತಾಯಿ ಇರ್ತಾಳೆ, ತಂದೆ ಸಿಕ್ಕಾಪಟ್ಟೆ ಕುಡಿದು ಬಡಿದೆಲ್ಲ ಮಾಡ್ತಿರ್ತಾನೆ. ಎರಡನೇ ಪಾರ್ಟಲ್ಲಿ ತಾಯಿ ವಿಧವೆ ಆಗ್ತಾಳೆ, ಅಂದರೆ ಗಂಡ ತೀರೋಗ್ತಾನೆ. ಮೂರನೇ ಪಾರ್ಟಲ್ಲಿ ಬಂದು ವೇಶ್ಯೆ ಆಗ್ತಾಳೆ. ನಾಲ್ಕನೇ ಪಾರ್ಟಲ್ಲಿ ಹುಚ್ಚಿ ಆಗ್ತಾಳೆ. ಹೀಗೆ ಪ್ರತಿಯೊಂದು ಪಾರ್ಟಲ್ಲೂ ಕೂಡ ತಾಯಿ ಬಗ್ಗೆನೇ ಬರೆದಿದ್ದಾರೆ. ಅಂದರೆ ತಾಯಿ ಅನ್ನೋದು ಒಬ್ಬ ಮನುಷ್ಯನ ಜೀವನದಲ್ಲಿ ಎಷ್ಟು ಮುಖ್ಯ ಅನ್ನೋದು. ಸೊ ಇದು ಓದ್ತಾ ಓದ್ತಾ ನನ್ಗೆ ತುಂಬ ಇಷ್ಟ ಆಗ್ಬಿಡ್ತು. ಅದ್ರ ಜೊತೆಗೆ ಗೊತ್ತಿಲ್ಲದೆ ನನ್ನಲ್ಲಿ ಒಂದು ಜ್ಞಾನೋದಯ ಆಗ್ಬಿಡ್ತು ಈ ಪುಸ್ತಕ ಓದ್ತಾ ಓದ್ತಾ. ಸೊ ಇದರಲ್ಲಿ ನಂಗೆ ತುಂಬ ಇಷ್ಟ ಆಗಿದೆ ಅಂತಂದರೆ ವಿಧವೆ ಬಗ್ಗೆ ಆತ ಬರೆದಿರೋದು. ಈಗ ತುಂಬ ಜನ ತಂದೆಗಳು ಕುಡಿತಿರ್ತಾರೆ, ಬಡಿಯೋದು ಅಥವಾ ಬೇರೆ ಹೆಣ್ಣಿನ ಸಹವಾಸ ಇಟ್ಕೊಂಡು ಹೋಗೋದು, ಅಥವಾ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ದೇ ಇರೋದು, ಮಕ್ಕಳ ಜೊತೆ ಹೆಂಡತಿ ಜೊತೆ ಚೆನ್ನಾಗಿಲ್ಲದೆ ಇರೋದು, ಅಥವಾ ಮಕ್ಕಳನ್ನೂ ಬಡಿಯೋದು, ಹೆಂಡತಿನೂ ಬಡಿಯೋದು, ಊಟಕ್ಕೆ ತಂದು ಹಾಕೋದಿಲ್ಲ, ಈ ಥರ ಎಲ್ಲ ಮಾಡ್ತಿರ್ತಾರಲ್ಲ. ಅಂಥ ತಂದೆ ಸಿಕ್ಕಾಕರ ಆತ ಸತ್ತ ಅಂತಂದರೆ ಆ ಸ್ಟೋರಿ ಬಂದು 6ನೇ ಭಾಗದಲ್ಲಿ ಅವಳು ವಿಧವೆಯಲ್ಲ ಅಂತ ಹೇಳಿ ಬರೆದಿದ್ದಾರೆ. ಅದರಲ್ಲಿ ಆತ ಈ ಕತೆಗಾರ ಏನಾಗಿರ್ತಾನೆ ಅಂದರೆ ಅನಾಥ ಮಗುವಾಗಿ ಕಸ ತೊಟ್ಟಿನಲ್ಲಿ ಬಿದ್ದಿರ್ತಾನೆ. ಅದೊಂದು ತಾಯಿಗೆ ಸಿಗುತ್ತಾ, ಅವಳು ತಗೊಂಬಂದು ಸಾಕ್ತಾಳೆ. ಆದರೆ ಅವಳ ಗಂಡ ಬಿಟ್ಟು ಇನ್ನೊಬ್ಬಳ ಜೊತೆ ಹೋಗಿರ್ತಾನೆ. ಅವಳು ಅನಾಥ ಮಗು ಜೊತೆ ಜೀವನ ಮಾಡ್ತಿರ್ತಾಳೆ. ಆ ಕಥೆಯಲ್ಲಿ ಇನ್ನೊಬ್ರು ಬರ್ತಾರೆ, ಮೇಷ್ಟ್ರು ಅಂತೇಳಿ. ಸೊ ಒಂದಿನ ಅವ್ರ ಆ ತಾಯಿ ಸಾಕ್ತಾಯಿ ಏನಿರ್ತಾಳಲ್ಲ, ಅವಳ ಗಂಡ ತೀರೋಗಿರ್ತಾನೆ. ಆ ವಿಷಯ ಅವ್ರಿಗೆ ಗೊತ್ತಾಗಿರುತ್ತೆ. ಸೊ ಆ ಮಗ, ಮೇಷ್ಟ್ರು ಮತ್ತೆ ಆ ತಾಯಿ ಆತನ ಅಂತ್ಯ ಸಂಸ್ಕಾರಕ್ಕೆ ಹೋಗಿರ್ತಾರೆ. ಅಲ್ಲಿ ತಾಯಿ ಸಿಕ್ಕಾಪಟ್ಟೆ ಅಳ್ತಾ ಇರ್ತಾಳೆ, ಸುತ್ತಲೂ ಜನ ಇರ್ತಾರೆ. ಆದ್ರೆ ಇವನ್ ಮಾತ್ರ ಅಳ್ತಾ ಇರಲ್ಲ. ಅವಳಿಗೆ ಗಂಡ ತೀರೋದಲ್ಲ ಅನ್ನೋ ದುಃಖ ಇರುತ್ತೆ. ಆದ್ರೆ ಈತನ್ಗೆ ಅವ ಸಾಕು ಮಗನೇ ಆಗಿರ್ಬೋದು, ಆದ್ರೆ ಅಪ್ಪ ತೀರೋದ ಅನ್ನೋ ನೋವು ಇರೋದಿಲ್ಲ. ಯಾಕೆ ಇಲ್ಲ ಅನ್ನೋದನ್ನ ಅವ್ರು ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ನೋಡಿ. ಪುಟ್ಟ ಪುಟ್ಟ ಕಾಲ್ಗಳ ಸ್ಪರ್ಶಿಸಲಿಲ್ಲ ಅವನು, ತೊಟ್ಟಿಲ ತೂಗಿ ಜೊತೆಯಲ್ಲಿರಲಿಲ್ಲ ಅವನು, ಹೆತ್ತವಳ ಮಡಿಲಿಗೆ ಕಣ್ಣೀರ ಕೊಟ್ಟವನವನು, ಮುತ್ತೈದೆಯಾಗಿದ್ದಷ್ಟು ದಿನವೂ ಸುಖವು ಕೊಡಲಿಲ್ಲ ಅವನು, ಹೆಗಲ ಮೇಲೆ ಕೂರಿಸಿಕೊಂಡು ಜಗವ ತೋರಿಸಲಿಲ್ಲ ಅವನು.
ಶಾಲೆಯಲ್ಲಿ ಕೇಳಿದ ಆ ಒಂದು ಸಹಿ ಮಾಡಲು ಬರಲಿಲ್ಲ ಅವನು. ಗೆಳೆಯರ ಅಪ್ಪಂದಿರ ಕಂಡಾಗ ನಾನೊಂದಾಗ ಕಾಣಲಿಲ್ಲ ಅವನು. ಸಾಕು ಈ ಬಡಪಾಯಿ ಜೀವ, ಜೀವನಕ್ಕೆ ಹೆತ್ತವಳ ಪ್ರೀತಿ, ಅವ್ವ ಎನ್ನುತ್ತಾ ಉಸಿರಾಡುವೆ ಜೀವನ ಪೂರ್ತಿ. ತಂದೆಯ ಪ್ರೀತಿ ಸಿಗದಿದ್ದರೇನಂತೆ, ತಾಯಿಯ ಪ್ರೀತಿ ಸಿಕ್ಕಷ್ಟೇ ಸಾಕಂತೆ. ಸೊ ಅವ್ರ ಜೀವನ ನೆನೆಸ್ಕೊಂಡಾಗ ಎಷ್ಟು ದುಃಖ ಆಗುತ್ತಲ್ಲ. ಸೊ ಏನೇ ಆಗಿರಲಿ, ಒಂದು ಹೆಣ್ಣಿನ ಜೀವನದಲ್ಲಿ ಗಂಡ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಅದು ಮಗ ಆಗಿರಲಿ, ತಂದೆ ಆಗಿರಲಿ, ಅಣ್ಣ ಆಗಿರಲಿ, ತಮ್ಮ ಆಗಿರಲಿ, ಗಂಡ ಆಗಿರಲಿ, ಅದೊಂದು ಆಧಾರ ಸ್ತಂಭ ಇರಲಿಲ್ಲ ಅಂತಂದಾಗ ಸಿಕ್ಕಾಪಟ್ಟೆ ನೋವಾಗುತ್ತೆ. ನಾವು ನೋಡ್ತಿರ್ತೀವಿ ಎಷ್ಟೋ ಜನ ನನ್ನ ಫ್ರೆಂಡ್ಸು ಅಥವಾ ನಮ್ಮ ಅಕ್ಕಪಕ್ಕದಲ್ಲಿ ಈ ಥರದ ಜನನ ನಾವು ಕಾಣ್ತಾ ಇರ್ತೀವಿ, ಅವ್ರು ಪಡೋ ಕಷ್ಟನೆಲ್ಲ ನೋಡ್ತಾ ಇರ್ತೀವಿ. ಸೊ ಈ ಎಂಟೈರ್ ಬುಕ್ ಓದಿದಾಗ ನನಗನ್ಸಿದ್ದು, ನನ್ನಲ್ಲೊಂದು ಅಳುಕು ಶುರು ಆಯ್ತು. ಏನಂತಂದರೆ, ಒಂದು ಕ್ಷಣಕ್ಕೆ ನನ್ಗೆ ಹೆಮ್ಮೆ ಆಯಿತು. ಯಾಕಂದರೆ ನನ್ನ ಹಣೆ ಬರೋಕ್ಕೆ ಅಥವಾ ನನ್ನ ಅದೃಷ್ಟಕ್ಕೆ ಆ ಥರದ ತಂದೆ ತಾಯಿ ನಂಗೆ ಸಿಕ್ಕಿಲ್ಲ. ತುಂಬ ಒಳ್ಳೆ ತಂದೆ ತಾಯಿ ಸಿಕ್ಕಿದ್ದಾರೆ. ಅದಕ್ಕೆ ನಾನು ಭಗವಂತಗೆ thanks ಹೇಳ್ತೀನಿ. ಇವತ್ತಿನವರೆಗೂ ನಾವು ಬಡತನದಲ್ಲೇ ಬೆಳೆದ್ವಿ, ಆದರೆ ಬಡತನ ಏನು ಅನ್ನೋದು ನಮ್ಗೆ ತೋರಿಸ್ಕೊಡ್ಲಿಲ್ಲ. ಕಷ್ಟದಲ್ಲೇ ಬೆಳೆದ್ವಿ, ಆದರೆ ಕಷ್ಟ ಏನು ಅನ್ನೋದು ನಮ್ಗೆ ತೋರಿಸ್ಕೊಡ್ಲಿಲ್ಲ. ಅವ್ರು ಮಾತ್ರ ಅನುಭವಿಸಿದ್ದು. ಎಂತೆಂಥ ಸಿಚುವೇಶನ್ಸ್ ಬಂದಾಗಲೂ ಕೂಡ ಅವ್ರು ನಮ್ಮನ್ನು ಬಿಟ್ಕೊಡ್ಲಿಲ್ಲ. ತುಂಬ ಚೆನ್ನಾಗಿ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ್ರು. ಸೊ ಅದಕ್ಕೋಸ್ಕರ ಅಂಥ ತಂದೆ ತಾಯಿನ ಪಡೆದಿದ್ದಕ್ಕೆ ನಾನೊಂದು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ತೀನಿ. ಅದಕ್ಕೆ ಭಗವಂತಗೆ thanks ಹೇಳ್ತೀನಿ. ಅದ್ರ ಜೊತೆಗೆ ನನ್ನ ತಾಯಿಗೆ ನಾನು ಕ್ಷಮೆ ಕೇಳ್ತೀನಿ. ಯಾಕೆ ಈ ಕ್ಷಮೆ ಅಂದರೆ, ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ, ಈ ಪುಸ್ತಕ ಓದ್ತಾ ಓದ್ತಾ ನನ್ನ ಒಳಗಡೆ ಒಂದು ಜ್ಞಾನೋದಯ ಆಯಿತು ಅಂತ ಹೇಳಿ. ನಾನು ಚಿಕ್ಕ ವಯಸ್ಸಿಂದಾನು ಇಲ್ಲಿವರೆಗೂ ಇವತ್ತಿನವರೆಗೂ ಬರೀ ಅಪ್ಪ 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 ಅನ್ಕೊಂಡೇ ಬೆಳ್ತಿತ್ತು. ಅಪ್ಪನ ಮೇಲೆ ಅದೇನೋ ಅಗಾಧವಾದ ಪ್ರೀತಿ ಎಲ್ಲ ಹೆಣ್ಮಕ್ಳಿಗೆ ಇರೋಂಗೆ ನನಗೂ ಇತ್ತು. ಸೊ ಬರೀ ಅಪ್ಪ ಅಪ್ಪ ಅಪ್ಪ, ಎಲ್ಲದಕ್ಕಪ್ಪ. ನಾನು ಅಪ್ಪ ಅನ್ನೋದು ನೋಡಿ ನನಗೆ ಕೇಳ್ತಿದ್ರು ನಮ್ಮ ರಿಲೇಟಿವ್ಸ್ ಅದೆಲ್ಲ, ಏನೆಲ್ಲ ಅಪ್ಪ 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 ಅಂತಿಲ್ಲ, ನಿನಗೆ ನಿಮ್ಮ ಅಪ್ಪನೇ ಹೆತ್ತಿದ್ದೇನೋ ಅಂತೇಳಿ. ಸೊ ನಾ ಅವ್ರಿಗೆ ಉತ್ತರ ಕೊಡ್ತಿದ್ನಂತ, ಅಂದರೆ ನಾನು ಚಿಕ್ಕವಳಿರ್ಬೇಕಾದ್ರೆ. ಆಮೇಲೆ ನನ್ಗೆ ಹೇಳ್ತಿದ್ರು, ನೀನು ಹಿಂಗೆ ಅಂತಿದ್ದಿ ಪುಟ್ಟಿ ಅಂತೇಳಿ. ಏನಂದರೆ, ಹೌದು ನಮ್ಮ ಅಪ್ಪನೇ ನನಗೆ 9 ತಿಂಗಳು ಹೊತ್ತು ಹೆತ್ತಿರೋದು ಅಂತೇಳಿ. ಸೊ ನಂಗೆ ಲೇಟರ್ ರಿಯಲೈಸ್ ಆಗಿದ್ದು, ಅಂದರೆ ಈ ಪುಸ್ತಕ ಹೋದ್ಮೇಲೆ ಅರ್ಥ ಆಗಿದ್ದು, ನಾನು ಎಲ್ಲದಕ್ಕೂ ಅಪ್ಪ ಬಿದ್ದಾಗಲೂ ಕೂಡ ನಾನು ಅಪ್ಪನೇ ಅನ್ನೋದು, ಯಾಕೆ ನಾನು ಅಮ್ಮ ಅನ್ನಲ್ಲ ಅಂದರೆ, ಅವಳ ಮೇಲೆ ನನಗೇನು ದ್ವೇಷ ಇಲ್ಲ, ಅವಳೇ ನಂಗೆ ಚೆನ್ನಾಗಿ ನೋಡಿಲ್ಲ ಅಂತಲ್ಲ, ಇಬ್ಬರು ಕೂಡ ಅಷ್ಟೇ ಚೆನ್ನಾಗಿ ನೋಡ್ತಾರೆ, ಇಬ್ಬರು ಕೂಡ ಅಷ್ಟೇ ಪ್ರೀತಿ ತೋರಿಸ್ತಾರೆ. ಅವಳು ಕೂಡ ನಾನು ಚೆನ್ನಾಗಿ ನೋಡ್ಕೋತಾಳೆ, ನನ್ನ ಅತ್ತಾಗಳ್ತಾಳೆ, ನನ್ನ ದುಃಖದಲ್ಲಿದ್ದಾಗ ದುಃಖಿಸ್ತಾಳೆ, ನನ್ ಗೆದ್ದಾಗ ಸಂಭ್ರಮಿಸ್ತಾಳೆ, ನನ್ನ ಸೋತಾಗ ನನಗೆ ಸಾಂತ್ವನನೂ ನೀಡ್ತಾಳೆ. ಬಟ್ ಯಾಕೆ ನನಗೆ ಅಮ್ಮನ ಮೇಲಿನಕ್ಕಿಂತ ಅಪ್ಪನ ಮೇಲೆ ಒಲವು ಜಾಸ್ತಿ ಅಂತಂದ್ರೆ, ನನ್ನ ಜೀವನದ ಒಂದು ಪ್ರತಿಯೊಂದು ಹಂತದಲ್ಲಿ ಅಥವಾ ತುಂಬ ಪ್ರಮುಖವಾದ ಹಂತದಲ್ಲಿ ನಮ್ಮಪ್ಪ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ಅದ್ರ ಹಿಂದೆ ನನಗೆ ಗೊತ್ತಿಲ್ಲದೇ ನಮ್ಮಮ್ಮ ಹೆಲ್ಪ್ ಮಾಡಿದ್ದಾರೆ. ಅದು ನನಗೆ ಗೊತ್ತಿಲ್ಲ. ನನಗೆ ಬುಕ್ ಓದ್ಮೇಲೆ ರಿಯಲೈಸ್ ಆಗಿದ್ದು, ಹೌದಲ್ಲ, ನನಗೆ ನಮ್ಮಮ್ಮನೂ ಅಷ್ಟು ಪ್ರೀತಿ ತೋರಿಸ್ತಾರೆ, ಅಷ್ಟು ಕಾಳಜಿ ಮಾಡ್ತಾರೆ, ಅಷ್ಟು ಕೇರ್ ತಗೋತಾರೆ. ನಾನು ಎಲ್ಲದಕ್ಕೂ ಬರೀ ಅಪ್ಪ ಅಪ್ಪನೇ ಅಂತೀನಿ, ಅವ್ರ ಬಗ್ಗೆ ಯಾಕೆ ನಾನು ಅಷ್ಟು ಹೇಳ್ಕೊತೀನಿ, ಅಷ್ಟೊಂದು ಜಾಸ್ತಿ ಒಲವಿಲ್ಲಲ್ಲ ಯಾಕೆ ಅಂತ. ರೀಸೆಂಟಾಗಿ ನನ್ನ ಅಣ್ಣ ಒಬ್ರು ಹೇಳಿದ್ರು, ಅಂದರೆ ನನ್ನ ಕಸಿನ್, ನಮ್ಮ ದೊಡ್ಡಮ್ಮನ ಮಗ, ನಾನೊಂದು ದಿನ ಸ್ಟೋರಿ ಹಾಕಿದ್ದೆ, ಅದು ನೋಡಿಬಿಟ್ಟು ಏನು ಬರೀ ಅಪ್ಪಪ್ಪ ಅಂತಿಲ್ಲ, ಅವ್ವ ಅವ್ವ ಅನ್ನ ಸ್ವಲ್ಪ ಅಂಥೇಳಿ. ಅದು ನೋಡಿದಾಗ ನನಗೇನು ಅಷ್ಟು ಆಶ್ಚರ್ಯ ಅನ್ನಿಸ್ಲಿಲ್ಲ. ಯಾಕಂತಂದರೆ ಅವರಿಗೆ ಅಮ್ಮನ ಮೇಲೆ ತುಂಬ ಪ್ರೀತಿ. ಅಂದರೆ ನಮ್ಮ ದೊಡ್ಡಮ್ಮ ಇಲ್ಲ, ಬಟ್ ನಾನು ಹೆಂಗೆ ನಮ್ಮ ಅಪ್ಪನ ಇಷ್ಟಪಡ್ತೀನೋ ಅದ್ರ 10 ಪಟ್ಟು ಅವ್ರು ನಮ್ಮ ದೊಡ್ಡಮ್ಮನ ಇಷ್ಟಪಡ್ತಾರೆ. ಸೊ ಆ ಮಾತು ನನಗೆ ಬುಕ್ ಓದಿದ ಮೇಲೆ ಇವತ್ತು ನಂಗೆ ರಿಯಲೈಸ್ ಆಗ್ತಿದೆ, ಹೌದಲ್ಲ, ನನ್ನ ಅಪ್ಪನ ಎಷ್ಟು ಇಷ್ಟಪಡ್ತೀನಿ, ಅಮ್ಮನ ಅಷ್ಟು ಇಷ್ಟಪಡಬೇಕಲ್ಲ ಅಂಥೇಳಿ. ಸೊ ನನ್ನ ಒಂದು ಲೈಫಲ್ಲಿ ಆಗಿದ್ದ ಇನ್ಸಿಡೆಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ಯಾಕೆ ಪರಿವರ್ತನೆ ಆಯಿತು ಅಂಥೇಳಿ. ನಾನು 10th ಮುಗಿದ್ಮೇಲೆ ನಮ್ಮಪ್ಪ ನನ್ನ ಎಜುಕೇಷನ್ ಬಿಡಿಸ್ತಾ ಇದ್ರು. ಯಾಕಂದರೆ ಅವಾಗ ಬಡತನ, ನಮಗೆ ಅಷ್ಟೊಂದು ದುಡ್ಡಿನ ವ್ಯವಸ್ಥೆ ಇರಲಿಲ್ಲ, ಬೇರೆ ಊರಲ್ಲಿ ಹೋಗಿ, ನಮ್ಮೂರಲ್ಲಿ ಅಷ್ಟು ಕಾಲೇಜ್ ಇರಲಿಲ್ಲ, ಬೇರೆ ಊರಲ್ಲಿ ಹೋಗಿ ಕಲಿಬೇಕಾಗಿತ್ತು. ಆಗಷ್ಟೇ ನಮಗೂ ಜಮೀನು ಸಿಕ್ಕಿತ್ತು. ನಾವು ಡಿವೈಡ್ ಆಗಿ ಬಂದಾಗ ನಮಗೆ ಜಮೀನು ಇರಲಿಲ್ಲ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ಸ್ಗಳ ಮಧ್ಯ ಅಷ್ಟೊಂದು ದುಡ್ಡು ಕೊಟ್ಟು ಹೆಂಗೆ ಓದಿಸೋದು ಅಂಥೇಳಿ ಅಪ್ಪ ಬೇಡ ಅಂತಿದ್ರು. ಬಟ್ ಅವಾಗ ನನಗೆ ಹೆಲ್ಪ್ ಮಾಡಿದ್ದೆ ನಮ್ಮಮ್ಮ, ಅದು ನಾನು ಮರ್ತೇ ಬಿಟ್ಟಿದ್ದೆ. ಬರೀ ನಾನು ಯಾವಾಗಲೂ ಹೇಳ್ತಿದ್ದೆ, ನಾನು ಓದಿರೋದು PUC ಓದಿರೋದು ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನಲ್ಲಿ, ಅವರೇ ನಂದು ಡಿಗ್ರಿಗೂ ಹೆಲ್ಪ್ ಮಾಡಿದ್ದು. ಬೆಂಗಳೂರಲ್ಲಿ ಕಲಿಬೇಕಾದ್ರೆ ನಮ್ಮ ಸಂಬಂಧಿಕರು, ನೆಂಟರು, ನಮ್ಮ ಆಪತ್ ಬಾಂಧವರು ಅಂತ ಏನು ಹೇಳ್ತೀವಿ, ಅವರೆಲ್ಲರೂ ಅಪ್ಪನ ಕಿವಿ ಹಿಂಡೋರಂತೆ, ಅವಳೇನು ಗಂಡಸ, ಎದಕ್ಕಷ್ಟು ಓದಿಸ್ತೀಯ, ಬಿಡಿಸಿ ಮದುವೆ ಮಾಡಿಕೊಡು ಅಂಥೇಳಿ. ಬಟ್ ನಮ್ಮಪ್ಪ ಅವ್ರು ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ಳಿಲ್ಲ, ನನಗೆ ಚೆನ್ನಾಗಿ ಓದಿಸಿದ್ರು. ಅದಕ್ಕೆ ಇವತ್ತು ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ. ನಾನಂತೂ ತನ್ನ ತಿತ್ತಿದ್ದೀನಿ ಅಂತಂದರೆ ಅದು ಅನ್ನದ ಋಣ ನಮ್ಮಪ್ಪ ಅಂತ, ಮತ್ತು ನಾನು ಓದಿಸಿದವ್ರದ್ದು ಮತ್ತು ಇನ್ಸ್ಟಿಟ್ಯೂಷನ್ ಅವ್ರಿಗೆ ಸಲ್ಲುತ್ತೆ. ಆದರೆ ಅವತ್ತು ನಮ್ಮಮ್ಮ ನಂಗೆ ಸಪೋರ್ಟ್ ಮಾಡಿರಲಿಲ್ಲ ಅಂತಂದರೆ, ಅಂದರೆ ನಿಮ್ಮಪ್ಪ ಬೇಡ ಅಂತಿದ್ದಾನೆ ಬಿಟ್ಬಿಡು ಅಂತಂದಿದ್ರೆ ಇವತ್ತು ನಾನು ಓದೋಕ್ಕೂ ಆಗ್ತಿರ್ಲಿಲ್ಲ, ನಾನು ಕೆಲಸ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಅವತ್ತು ನಮ್ಮಮ್ಮ ಮಾಡಿದ ಪ್ಲ್ಯಾನ್ ಅಂದರೆ, ಅವ್ರ ತಂಗಿ ಬಿಜಾಪುರಲ್ಲಿದ್ದರು, ಅಂದರೆ ನನ್ನ ಚಿಕ್ಕಮ್ಮ ಬಿಜಾಪುರಲ್ಲಿದ್ದರು, ಅವ್ರ ಮನೇಲಿ ಇದ್ಕೊಂಡು ಅವಳು ಓದಲಿ, ಅವಳಿಗೆ ಬಿಡಿಸೋದು ಬೇಡ ಅಂಥೇಳಿ ನಮ್ಮಮ್ಮ ಹೆಲ್ಪ್ ಮಾಡಿದರು. ಇದು ಒಂದೇ ಅಂತಲ್ಲ, ತುಂಬ ವಿಷಯದಲ್ಲಿ ನನಗೆ ಹೆಲ್ಪ್ ಮಾಡಿದ್ದಾರೆ. ನಾನು ಕೊರೋನಾ ಟೈಮಲ್ಲಿ ನಮ್ಗೆ ಆನ್ಲೈನ್ ಕ್ಲಾಸ್ ನಡೀತಾ ಇತ್ತು. ಬೆಂಗಳೂರಂಥ ಸಿಟಿನಲ್ಲಿ ನಿಮಗೆ ಗೊತ್ತು, ಎಲ್ಲ ರಿಚಡ್ ಪರ್ಸನ್ನು, ಒಳ್ಳೊಳ್ಳೆ ಮನೆಗಳಿರ್ತಿದ್ವು. ಆನ್ಲೈನ್ ಕ್ಲಾಸ್ ತೊಗೋಬೇಕಾದ್ರೆ ಇದೇ ಥರ ಮೊಬೈಲಲ್ಲಿ ಜಾಯ್ನ್ ಆಗಿ ನಾನು ಕ್ಲಾಸ್ ಅಟೆಂಡ್ ಮಾಡ್ತಿದ್ದೆ. ನಾನು ಕ್ಯಾಮ್ರಾ ಆನ್ ಆದರೆ ಹಿಂದೆ ಎಲ್ಲ ಸುಣ್ಣದ ಗೋಡೆ ಕಾಣೋದು, ಮತ್ತು ಪಾತ್ರೆಗಳೆಲ್ಲ ಕಾಣಿಸೋದು. ನನಗೊಂದು ರೀತಿ ಮುಜುಗರ ಆಗ್ತಿತ್ತು, ಅವರೆಲ್ಲ ಕರ್ಟನ್ ಹಾಕೊಂಡು ಜಾಯ್ನ್ ಆಗ್ತಾರೆ, ನನಗೆ ಆಗ್ತಿಲ್ವಲ್ಲ ಅಂಥೇಳಿ.
ಕರ್ಟನ್ ಹಾಕಕ್ಕಾಗಲ್ಲ ಅಂತಲ್ಲ, ಹಾಕ್ಬೋದು. ಬಟ್ ಕರ್ಟನ್ ಹಾಕುವಂಥ ಫೆಸಿಲಿಟೀಸ್ ನಮ್ಮ ಮನೆಗೆ ಇರಲಿಲ್ಲ, ಯಾಕಂದ್ರೆ ಹಳೆ ಕಾಲದ ಮನೆ. ಸೊ ನನಗೊಂದು ರೀತಿ ಮುಜುಗರ ಆಗ್ತಿತ್ತು. ನಾನು ಸೈಲೆಂಟಾಗಿ ಕೂತ್ಕೊಂಡಿದ್ದೆ. ನಮ್ಮಮ್ಮ ಬಂದು ಯಾಕೆ ಹಂಗೆ ಕೂತಿದ್ದೆ ಅಂತಂದರು. ನಾನು ಎಲ್ಲರನ್ನೂ ತೋರಿಸ್ದೆ, ನನ್ನ ವೀಡಿಯೋ ಆಫ್ ಇಟ್ಟು ನೋಡಿ ಇವರೆಲ್ಲ ಹೆಂಗೆ ಕೂತಿದ್ದಾರೆ, ನಾ ಹೆಂಗೆ ಕೂತಿದ್ದೀನಿ ನೋಡು, ನಮ್ಮ ಮನೇಲಿರೋ ಕಂಬ ಪಾತ್ರೆಗಳೆಲ್ಲ ಕಾಣಿಸ್ತಿದ್ದಾವೆ ಅಂಥೇಳಿ. ನಮ್ಮಮ್ಮ ಒಂದು ಮಾತು ಹೇಳಿದ್ರು, ಬೇಜಾರು ಮಾಡ್ಕೋಬೇಡ ಅಂಥೇಳಿ. ಟ್ರೆಸರಿ ಓಪನ್ ಮಾಡಿ ಒಂದು ಹೊಸ ಬೆಡ್ಶೀಟ್ ತೆಗೆದ್ರು, ತೆಗೆದು ಹಿಂದೆಗಡೆ ಕಟ್ಟಿದ್ರು, ಕುತ್ಕೊಂಡು ಇವಾಗ ಕ್ಲಾಸ್ ಕೇಳು ಅಂಥೇಳಿ. ನಂಗೊಂದು ರೀತಿ ಪ್ರೌಡ್ ಫೀಲ್ ಆಯಿತು. ಕ್ಲಾಸ್ ಕೇಳ್ತಾ ಕೇಳಿದೆ, ಒಂದು ಅದನ್ನು ಬಿಚ್ಚಿರಲಿಲ್ಲ ನಾನು, ಯಾಕಂದರೆ ಆನ್ಲೈನ್ ಕ್ಲಾಸ್ ಮುಗಿಯೋವರೆಗೂ ಅಲ್ಲೇ ಕೂತ್ಕೋಬೇಕಲ್ಲ ಅಂಥೇಳಿ. ಹಳ್ಳಿ ಕಡೆ ಸರ್ವರ್ ಬೇರೆ ಸರಿ ಬರೋಂಗಿಲ್ಲ. ಸೊ ಒಂದೇ ಒಂದೇ ಪ್ಲೇಸಲ್ಲಿ ಕೂತ್ಕೊಂಡು ಅಟೆಂಡ್ ಮಾಡ್ತಿದ್ದೆ. ಹಾಗೆ ನಡಿಬೇಕಾದ್ರೆ ಒಂದು 2 ಡೇಸ್ ಆದಮೇಲೆ ನಮ್ಮ ಚಿಕ್ಕಪ್ಪ ಬಂದರು ನನ್ನನ್ನು ಮಾತಾಡ್ಸಕ್ಕಂಥೇಳಿ. ಅವ್ರು ಬಂದಾಕರ ಆಗಿದ್ದ ಒಂದು ಇನ್ಸಿಡೆಂಟ್ ನಾನು ಇವತ್ತುವರೆಗೂ ಮರ್ತಿಲ್ಲ. ಅವ್ರು ಮರ್ತಿರ್ಬೋದು ಮೋಸ್ಟ್ಲಿ, ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ನೆನಪಾಗುತ್ತೆ. ಬಂದ್ಬಿಟ್ಟು ಮಾತಾಡಿದ್ರು. ಮಾತಾಡಿ ಹಾಗೆ ಆ ಕಣ್ಣು ಆ ಕಡೆ ಹೋಯಿತು. ಅವ್ರು ಏನು ಅನ್ಬೇಕು ಹೇಳಿ ಅದನ್ನ ನೋಡಿ, ಅಂದರೆ ಅವ್ರ ಪರಿಸ್ಥಿತಿ ಸರಿ ಇಲ್ಲಲ್ಲ, ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರಲ್ಲ ಅಂತ ಮಾತಾಡಲಿಲ್ಲ ಅವರು. ಏನಂತಂದರೆ, ಪುಟ್ಟಿ ನಮ್ಮ ಮನ್ಯಾಗ ಹೊಚ್ಕೊಳಕ್ಕೆ ಬೆಡ್ಶೀಟ್ ಇಲ್ಲ, ಅದನ್ನು ಬಿಚ್ಕೊಂಡು ಹೋಗ್ಲಿ ಅಂತೇಳಿ. ಇಷ್ಟು ವ್ಯಂಗ್ಯವಾಗಿ ಮಾತಾಡಿದ್ರಂತಂದರೆ ತುಂಬ ಹರ್ಟ್ ಆಯ್ತು ನನಗೆ. ಅವ್ರು ಹೋದ್ಮೇಲೆ ನಾನು ಹತ್ತನೇ ಕೂಡ ಅವತ್ತು ನೈಟ್ ನಮ್ಮಮ್ಮ ಒಂದು ಮಾತು ಹೇಳಿದ್ರು, ಅವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡ, ಟೈಮ್ ಅವ್ರಿಗೆ ಉತ್ತರ ಕೊಡ್ತೈತಿ ಅಂತ ಹೇಳಿ. ಇವತ್ತವರೆಗೂ ನಾನು ಆ ಮಾತನ್ನ ಮರ್ತಿಲ್ಲ. ಮೋಸ್ಟ್ಲಿ ಆಡಿದ್ದು ವ್ಯಕ್ತಿ ಮರ್ತಿರ್ಬೋದು. ಇವತ್ತು ನಾನು ಈಗಲೂ ಅವ್ರ ಜೊತೆ ಚೆನ್ನಾಗೇ ಇದ್ದೀನಿ. ಅವ್ರ ಎದುರಿಗೆ ಬಂದಾಗೆಲ್ಲ ನನ್ಗೆ ಅದೇ ಮಾತು ನೆನಪಾಗುತ್ತಾ. ಬಟ್ ಎಂತಿಂಥ ಸಿಚುವೇಶನಲ್ಲಿ ನಮ್ಮಮ್ಮ ನಂಗೆ ಹೆಲ್ಪ್ ಮಾಡಿದ. ಅಷ್ಟೇ ಅಲ್ಲ, ಈಗ ರೀಸೆಂಟಾಗಿ ಮೊನ್ನೆ ನಮ್ಮ ಮನೆಗೆ ಬಂದಿದ್ಲು, ಅಂದರೆ ನಾನು ಗಂಡು ಮನೆಗೆ ಬಂದಿದ್ಲು. ಬರಬೇಕಾದ್ರೆ ಅವಳು ಒಬ್ಬಳೆ, ಹುಷಾರಿಲ್ಲ, ಅವಳು ಒಬ್ಬಳೆ, ಅಲ್ಲಿ ಅವಳಿಗೆ ಬಿಡಿಸೋರು ಯಾರೂ ಇಲ್ಲ. ಅಲ್ಲೂ ಕಷ್ಟ ಇದ್ದರು ಬಂದು ನನ್ನ ಕೈಲೆಲ್ಲ ಕೆಲಸ ಮಾಡ್ತಿದ್ಲು. ನನ್ನ ನೈಟ್ ರೊಟ್ಟಿ ಮಾಡಬೇಕಾದ್ರೆ ನಾನು ಮಾಡ್ತೀನಿ ಬಿಡು ಅಂತಂದು, ಪುರ್ಸೊತ್ತಿರಂಗಿಲ್ಲ, ನೀನು ಮನೇಲೂ ಮಾಡ್ತಿ ಡ್ಯೂಟಿಗೂ ಹೋಗ್ತಿ ಅಂತೇಳಿ. ಅಲ್ಲಿ ಅವಳಿಗೆ ಬಿಡಿಸೋರು ಯಾರೂ ಇಲ್ಲ. ಒಂದೆರಡು ದಿನ ಬಂದಿದ್ದಾಳೆ ಚೆನ್ನಾಗಿರ್ಲಿ ಅಂತ ನಾನು, ಬಟ್ ಅವಳು ನಾನು ಚೆನ್ನಾಗಿರ್ಲಿ ಅಂತ ಅವಳು. ಆಮೇಲೆ ಊರಿಗೆ ಹೋಗ್ಬೇಕಾದ್ರೆ ದುಡ್ಡು ಕೊಡೋಕೆ ಬಂದ್ಲು, ಬಟ್ಟೆ ತಗೋ ನಿನ್ನ ಬರ್ತ್ಡೇಗೆ ಅಂಥೇಳಿ. ನಂದು ಇನ್ನೂ ಬರ್ಡೇ ಇನ್ನೂ ಟೈಮ್ ಐತಿ, ನಾ ತಗೋತೀನಿ ಹೇಳು, ಬೇಡ ಅಂತಂದ್ರು ಕೇಳಿಲ್ಲ. ಸೊ ಅವಳಿಗೆ ಗೃಹಲಕ್ಷ್ಮಿ ಬಂದಿದ್ದ ದುಡ್ಡು, ಆ ಗೃಹಲಕ್ಷ್ಮಿ ದುಡ್ಡನ್ನ ಹಂಗೆ ಸೇವ್ ಮಾಡಿಟ್ಕೊಂಡು ನನ್ನ ಬರ್ಡೇ ಕೊಡಕ್ಕಂತ ಬಂದ್ಲು, ನೀನೇನಾರ ತಗೋ ಅಂಥೇಳಿ. ಬಟ್ ಎಷ್ಟೊಂದು ಕರುಣೆ ಅಲ್ಲ ತಾಯಂದ್ರಿಗೆ, ತಮಗೇನೋ ತಗೋಬೇಕಂತ ಆಸೆ ಪಡೋದೇ ಇಲ್ಲ ಅವರು. ಮಕ್ಕಳು, ಗಂಡ, ಮನಿ ಅಂತಾನೆ ವಿಚಾರ ಮಾಡ್ತಾರೆ. ಸೊ ನನಗಿದೆಲ್ಲ ಅರ್ಥ ಆಗ್ತಿರೋದು ನಾನು ಮದುವೆ ಆದಮೇಲೆ, ನನಗೊಂದು ಜವಾಬ್ದಾರಿ ಅನ್ನೋದು ಬಂದಮೇಲೆ ನನ್ಗೆ ಅರ್ಥ ಆಗ್ತಿರೋದು. ಬಟ್ ಇಷ್ಟೆಲ್ಲ ಇದ್ರೂ ಅದ ಹೇಳಿದ್ನಲ್ಲ ನಾ, ಇಷ್ಟು ದಿನ ಬರೀ ಅಪ್ಪನ ಬಗ್ಗೆನೇ ಒಲವು ಇಟ್ಕೊಂಬಂದೆ, ಅಮ್ಮನ ಬಗ್ಗೆ ನಾನು ಯಾಕೆ ಇಟ್ಕೊಳ್ಳಿಲ್ಲ ಅಂತ. ಹಂಗಂತ ಅವಳನ್ನ ದ್ವೇಷ ಮಾಡಿಲ್ಲ, ಅವಳನ್ನ ಇಷ್ಟಪಡ್ತಿದ್ದೆ. ಏನೇನೋ ಮಾಡ್ಬೇಕಂತ ಆಸೆ ಇತ್ತು ನನಗೆ. ಅವಳಿಗೆ ಮಾಂಗಲ್ಯ ಕೊಡಿಸಿದ್ನಿ, ಅಂದರೆ ಈ ಥರದ ತಾಳಿ ಮಾಂಗಲ್ಯ ಚೈನ್ ಕೊಡಿಸ್ಬೇಕಂತ ಆಸೆ ಇತ್ತು. ಎಲ್ಲರೂ ನಮ್ಮಮ್ಮ, ಎಲ್ಲರ ಥರ ನಮ್ಮಮ್ಮನೂ ಹಾಕೊಳ್ಳಿ ಅಂಥೇಳಿ ನಮ್ಮಪ್ಪಂಗೆ ಬಟ್ಟೆ ಕೊಡಿಸ್ಬೇಕಂತ ಆಸೆ ಇತ್ತು. ಅದು ಮೊನ್ನೆ ಈಡೇರಿಸ್ಕೊಂಡೆ. ಅದಕ್ಕೂ ಮುಂಚೆ ನಾನು ಮದುವೆ ಆಗಿ ಬರೋಷ್ಟೊತ್ತಿಗೆ ಅವ್ರಿಗೊಂದು ಮನೆ ಕಟ್ಟಿಸ್ಕೊಡ್ಬೇಕು ಅಂತೇಳಿ, ಬಟ್ ಆಗಲಿಲ್ಲ. ಮುಂದೆ ಅವ್ರು ಕಟ್ಟಬೇಕಾದ್ರೆ ನಾನು ಹೆಲ್ಪ್ ಮಾಡೇ ಮಾಡ್ತೀನಿ ಶೋರ್. ಆ ಮನೇದು ಒಂದು ಇಟ್ಕೆನಲ್ಲಾದರೂ ನನ್ನ ನೆನಪಿರಲಿ ಅಂಥೇಳಿ. ಇವತ್ತು ನನ್ಗೆ ಅನ್ಸಿದ್ದಿಷ್ಟೇ, ಯಾರೇ ಆಗಲಿ ಈಗ ಮಕ್ಕಳನ್ನ ತಕ್ಕಡಿಲಿಟ್ಟು ತೂಗ್ದಾಕರ ತಂದೆ ತಾಯಿ ಪ್ರೀತಿ ಸಮವಾಗೇ ಬರುತ್ತ. ಆದರೆ ಮಕ್ಕಳಾದವ್ರು ನಾವು ಅವ್ರಿಬ್ಬರನ್ನು ತಕ್ಕಡಿನಲ್ಲಿ ತೂಗಿಸ್ದಾಗ ಗಂಡು ಮಗನಿಗೆ ಸ್ವಲ್ಪ ತಾಯಿ ಕಡೆ ಪ್ರೀತಿ ಜಾಸ್ತಿ, ಹೆಣ್ಮಕ್ಳಿಗೆ ಸ್ವಲ್ಪ ತಂದೆ ಕಡೆ ಪ್ರೀತಿ ಜಾಸ್ತಿ ಅಂತ. ಬಟ್ ನನ್ಗನ್ಸಿದ್ದು, ನಾನು ಮಾಡಿರೋ ತಪ್ಪು ನೀವು ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ನಮ್ಮ ಜೀವನದಲ್ಲಿ ತಂದೆ ಕೊಡುಗೆನೂ ಅಷ್ಟೇ ಇರುತ್ತಾ, ತಾಯಿ ಕೊಡುಗೆನೂ ಅಷ್ಟೇ ಇರುತ್ತಾ, ಇಬ್ಬರನ್ನೂ ಸಮವಾಗಿ ನೋಡ್ಕೊಡ್ರಿ ಅಂತೇಳಿ ಇವತ್ತಿಂದ ನಾನು ಅದೇ ಕೆಲಸ ಮಾಡೋದು. ಇನ್ಮೇಲೆ ಆಗಿರೋ ತಪ್ಪನ್ನ ನಾನು ಮಾಡಲ್ಲ. ಅದಕ್ಕೆ ನಮ್ಮ ಅಮ್ಮನ ಹತ್ರ ನಾನು ಕ್ಷಮೆ ಕೇಳ್ತಿರೋದು. ಅಮ್ಮ, ನನ್ನ ಕ್ಷಮಿಸ್ಬಿಡು, ತಪ್ಪೇನೂ ಮಾಡಿಲ್ಲ, ಬಟ್ ನನ್ಗೆ ಯಾಕೋ ಕೊರಗು, ನನ್ನ ಅಪ್ಪನ ಜಾಸ್ತಿ ಹಚ್ಕೊಂಡ್ಬಿಟ್ಟೆ, ನಿನ್ನನ್ನು ಜಾಸ್ತಿ ಹಚ್ಕೊಳ್ಳಿಲ್ಲ ಅಂಥೇಳಿ. ಸೊ ಬೇಜಾರು ಪಡಬೇಡ, ನೀನು ಯಾವತ್ತೂ ಬೇಜಾರಾಗಿಲ್ಲ ನನ್ಗೆ ಗೊತ್ತು. ಬಟ್ ಯಾವತ್ತು ನನ್ಗೆ ಯಾಕೋ ಹೇಳಬೇಕು ಅಂತ ಅನ್ನಿಸ್ತು, ಹೇಳ್ತಿದ್ದೀನಿ. ಟೈಮ್ ಸಿಕ್ಕರೆ ಈ ಬುಕ್ನ ಓದಿ. ಬರ್ದಿರೋಗೂ ಕೂಡ ತುಂಬ thanks. ಪ್ರತಿಯೊಂದು ಪಾರ್ಟಲ್ಲೂ ಕೂಡ ತುಂಬ ಚೆನ್ನಾಗಿ ಬರ್ದಿದ್ದಾರೆ ತಾಯಿ ಬಗ್ಗೆ. ಸೊ ಮೋಸ್ಟ್ಲಿ ಆ ವ್ಯಕ್ತಿಗೆ ಲೈಫಲ್ಲಿ ಸಿಕ್ಕಾಪಟ್ಟೆ ಘಟನೆಗಳಾಗಿರ್ಬೋದೇನೋ. ಆ ಕತೆನ ಓದಿದಾಗ ಗೊತ್ತಾಗುತ್ತೆ. ಒಂದು ಅನಾಥ ಮಗುವಾಗಿ ಇನ್ನೊಬ್ರ ಕೈ ಕೆಳಗೆ ಬೆಳೆದು ಅವ್ರನ್ನೂ ಕಳ್ಕೊಂಡಾಕಾರ ಒಬ್ಬರೇ ಜೀವನ ನಡೆಸೋದಿರುತ್ತಲ್ಲ, ತುಂಬ ಕಷ್ಟ. ಸೊ ನನ್ನ ಲೈಫಲ್ಲಿ ತುಂಬಾ ಬದಲಾವಣೆ ತಂದಿದ್ದ ಪುಸ್ತಕ ಇದು. Thank you so much ರೈಟ್ರಿಗೆ. Thank you.